ಎಲ್ರಿಗೂ ನಮಸ್ತೆ, ನಾನು ಮಧುರಾ. ನಾವು ಸಂತೆಯಿಂದ ಈ ರೀತಿಯಾಗಿ ಬದನೆ ಗಿಡ ತಂದಾಗ ಒಂದು ಗಿಡ ಸಾಯದೇ ಇರುವ ಹಾಗೆ ನೆಟ್ಟುಕೊಳ್ಳುವ ಒಂದು ನಾನು ಉಪಯೋಗಿಸುವ ಟ್ರಿಕ್ಕನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಇದೆಲ್ಲವೂ ಕೂಡ ನಾನು ಹಿಂದಿನ ದಿನ ತಂದಿರೋದು, ಅಂದರೆ ಈ ವಿಡಿಯೋ ಮಾಡುವ ಹಿಂದಿನ ದಿನ. ಸಂತೆಯಲ್ಲೆಲ್ಲ ಈ ರೀತಿಯಾಗಿ ಮೆಣಸಿನ ಗಿಡ ಇರ್ಬೋದು ಅಥವಾ ಬದನೆ ಗಿಡ ಇರ್ಬೋದು, ಇದು ನಮಗೆ ಸಿಗ್ತದೆ. ಇದನ್ನು ತಂದ ತಕ್ಷಣ ನೀರಲ್ಲಿ ಇಟ್ಕೊಳ್ಳುವಂಥದ್ದು ಮೊದಲನೇ ಟ್ರಿಕ್. ಯಾಕೆ ಹೇಳಿದರೆ ಇದು ಬೇಗನೆ ಬಾಡಿ ಹೋಗ್ಬೋದು, ಬಾಡಿದ ನಂತರ ನಾವು ನೆಟ್ಟುಕೊಂಡ್ರೆ ಚೆನ್ನಾಗಿ ಬರುವುದಿಲ್ಲ. ಇದರಲ್ಲಿ ಬೇರಿರ್ತದೆ ಚೆನ್ನಾಗಿ ಬೆಳೆದದ್ದು, ಹಾಗೆ ಸ್ವಲ್ಪ ಸ್ವಲ್ಪ ಮಣ್ಣಷ್ಟೇ ಇರೋದು. ಮಣ್ಣನ್ನೆಲ್ಲ ತೊಳೆದು ತೆಗಿಬೇಕಾದಂತಹ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಒಂದು ಪಾಟಲ್ಲಿ ಅಥವಾ ಈ ರೀತಿಯ ಒಂದು ಟಬ್ಬಲ್ಲಿ ಸೂಡು ಮಣ್ಣನ್ನು ತಗೊಂಡಿದ್ದೇನೆ. ಈ ಸುಡು ಮಣ್ಣನ್ನು ಉಪಯೋಗಿಸುವುದರಿಂದ ತರಕಾರಿ ಗಿಡಗಳು ತುಂಬ ಚೆನ್ನಾಗಿ ಬರ್ತದೆ. ನೀವು ಸಣ್ಣ ಸಣ್ಣ ಪಾಟ್ನಲ್ಲಿ ಕೂಡ ಇದನ್ನು ಎರಡೆರಡು ಮೂರು ಮೂರರ ರೀತಿ ಕೂಡ ನೆಟ್ಕೊಳ್ಬೋದು, ಗ್ರೋ ಬ್ಯಾಗ್ನಲ್ಲೂ ನೆಡ್ಬೋದು. ಮತ್ತು ಇದನ್ನು ನೆಟ್ಕೊಳ್ಳುವಂಥದ್ದು ತುಂಬ ಹತ್ರ ಹತ್ರ ಅಲ್ಲ, ಚೂರೇ ಚೂರು ದೂರ ದೂರ. ಯಾಕಂದರೆ ಇದು ಒಂದು ವಾರದಲ್ಲಿ ಚೆನ್ನಾಗಿ ಬೆಳೀತದೆ, ಅಂದರೆ ಬೇರುಗಳು ಮತ್ತೆ ಹಿಡ್ಕೊಂಡು ಜೀವ ಬರ್ತದೆ ಇದಕ್ಕೆ. ಅದಾದ ನಂತರ ಮಣ್ಣು ಸಮೇತ ಈ ಗಿಡವನ್ನು, ಅಂದರೆ ಬೇರು ಮತ್ತು ಬೇರಿಗೆ ಅಂಟಿಕೊಂಡ ಮಣ್ಣು ಸಮೇತ ಈ ಗಿಡವನ್ನು ನಾವು ನೆಲದಲ್ಲಿಯೇ ನೆಟ್ಕೊಳ್ಳೋದು. ಹೀಗೆ ಮಾಡೋದ್ರಿಂದ ನೆಲದಲ್ಲಿ ನೆಟ್ಟುಕೊಂಡ ತಕ್ಷಣ ಈ ಗಿಡ ಚೆನ್ನಾಗಿ ಬೆಳೀತಾನೇ ಇರ್ತದೆ. ಇಲ್ಲದೇ ಇದ್ದರೆ ನೀವು ಈಗಲೇ, ಅಂದರೆ ಪೇಟೆಯಿಂದ ತಂದ ತಕ್ಷಣ ಗಿಡವನ್ನು ನೆಟ್ಟುಕೊಂಡ್ರೆ ನೆಕ್ಸ್ಟ್ ಡೇಗಾಗುವಾಗ ಬಿಸಿಲಿಗೆ ಅದು ಒಣಗಿ ಹೋಗ್ತದೆ. ಮತ್ತು ಬದುಕಿದ್ರೂ ಕೂಡ ಅದು ಸ್ವಲ್ಪ ಟೈಮ್ ಹಿಡೀತದೆ, ಮತ್ತೆ ಜೀವ ಬಂದು ಮತ್ತೆ ಇದು ಕಾಯಿ ಅಥವಾ ಹೂವಾಗಲಿಕ್ಕೆ. ಆದ ಕಾರಣ ತಂದ ತಕ್ಷಣ ಈ ರೀತಿಯಾಗಿ ಸಣ್ಣ ಸಣ್ಣ ಬ್ಯಾಗ್ಗಳಲ್ಲಿ ಇರ್ಬೋದು ಅಥವಾ ಟಬ್ನಲ್ಲಿ ಒಟ್ಟಿಗೆ ನೆಟ್ಟುಕೊಂಡು ಮತ್ತೆ ಅದನ್ನು ನಾನು ಹೇಳಿದೆ ಅಲ್ವ, ಬೇರು ಮತ್ತು ಬೇರಿಗೆ ಅಂಟಿಕೊಂಡ ಮಣ್ಣಿನ ಸಮೇತ ನಾವು ನೆಲದಲ್ಲಿ ನೆಟ್ಕೊಳ್ಳುವಂಥದ್ದು. ನೆಲದಲ್ಲಿ ನೆಡುವಂಥ ವಿಡಿಯೋ ಕೂಡ ಸದ್ಯದಲ್ಲೇ ನಿಮ್ಮ ಜೊತೆ ನಾನು ಹಂಚಿಕೊಳ್ತೇನೆ. ಈ ಟಬ್ ಅಥವಾ ಈ ನೆಟ್ಟುಕೊಂಡಂಥ ಗಿಡವನ್ನು ಓಪನ್ ಜಾಗದಲ್ಲಿ, ಅಂದರೆ ಇನ್ನೊಂದು ಮರದ ಕೆಳಗೆ ಹಾಗೆಲ್ಲ ನೆರಳಲ್ಲಿ ಇಟ್ಟುಕೊಂಡ್ರೆ ಸ್ವಲ್ಪ ಕೂಡ ಸಾಯದೆ ಗಿಡ ತುಂಬ ಚೆನ್ನಾಗಿ ಬರ್ತದೆ.